Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಸಂಜೆ ವಾಕಿಂಗ್ ಹೋಗಿಲ್ಲ. ಸೊ ಮೇಲ್ಗಡೆ ಟೆರೆಸ್ ಬಂದು ಕುತ್ಕೊಂಡಿದ್ದೀವಿ. ಟೆರೆಸಲ್ಲಿ ಜೋಕಾಲಿ ಇದೆ, 5 ವರ್ಷದ ಹಿಂದಿಂದು, ಇನ್ನೂ ಕೂಡ ಗಟ್ಟಿ ಇದೆ. ಯಾವತ್ತೂ ಅದರಿಂದ ಬೀಳ್ತೀವೋ ಗೊತ್ತಿಲ್ಲ. ನಾನು ಯುಕ್ತ ಜೋಕಾಲಿ ಎಲ್ಲ ಆಡ್ತಾ ಇರ್ತೀವಿ ಬಂದು ಕುತ್ಕೊಂಡು. ವಾಕಿಂಗ್ ಹೋಗೋಕ್ಕಾಗಿಲ್ಲ ಅಂದರೆ ಮೇಲ್ಗಡೆ ಟೆರೆಸಲ್ಲಿ ಟೈಮ್ ಪಾಸ್ ಮಾಡ್ತೀವಿ. ಕೆಳಗಡೆ ಅಂತೂ ಸಿಕ್ಕಾಪಟ್ಟೆ ಧಗೆ. ಮೇಲ್ಗಡೆ ಸ್ವಲ್ಪ ಕೋಲ್ಡ್ ಇರುತ್ತಲ್ಲ, ಆರಾಮಾಗಿ ಗಾಳಿ ಬೀಸ್ತಾ ಇರುತ್ತೆ, ಫ್ರೆಶ್ ಗಾಳಿ ತೊಗೊಳ್ಳೋಣ ಅಂತ ಅಲ್ಲೇ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡ್ತೀವಿ. ಆಮೇಲೆ ಇದ್ದೇ ಇರುತ್ತೆ ಮನೆ ಕೆಲಸ, ದೋಸೆಗೆ ಅಕ್ಕಿ ರುಬ್ಬಿಡೋದು, ಆಮೇಲೆ ಹಾಲು ಕಾಯಿಸಿಡೋದು ನೆಕ್ಸ್ಟ್ ಡೇಗೆ. ನಂತರ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ದೀಪಕ್ ಅವರು ಕಾಯಿನೆಲ್ಲ ಒಡೆದಿಡ್ತಾ ಇದ್ದಾರೆ, ಒಣ ಕೊಬ್ಬರಿನ. ತುಂಬ ದಿನ ಆಗಿತ್ತು ಹೇಳೋಕ್ಕೆ ಸ್ಟಾರ್ಟ್ ಮಾಡಿ, ನಾನು ಮಾಡ್ತೀನಿ ಮಾಡ್ತೀನಿ ಅಂತಲೇ ಕಂಟಿನ್ಯೂ ಮಾಡ್ತಾಯಿದ್ರು. ಸೊ ಇವತ್ತಿನ ದಿನ ಮಾಡಲೇಬೇಕು ಅಂತ ಕೂತ್ಕೊಂಡಿದ್ದಾರೆ. ಹಾಗೆ ನಾನಿಲ್ಲಿ ಪಾತ್ರೆನೆಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಅವರು ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರೆ ನಾನಿಲ್ಲಿ ಪಾತ್ರೆ ವಾಶ್ ಮಾಡಿಕೊಂಡು ಆಮೇಲೆ ಬಟ್ಟೆ ತೊಳೆಯೋಕೆ ಹಾಕಿ, ಹಾಗೆ ಗುಡಿಸಿ ಒರೆಸಿ ಮಾಡಿ. ಬೆಳಗ್ಗೆ ಅಂತೂ ಇದ್ದೇ ಇರುತ್ತಲ್ಲ ಕೆಲಸ, ಒಂದಷ್ಟು ಕೆಲಸ ಮುಗಿಯೋದೇ ಕೆಲಸ ಅಂತ ಹೇಳ್ಬೋದು. ಒಂದಷ್ಟು ಬಾಟಲ್ಸ್ ಎಲ್ಲ ಖಾಲಿ ಆಗ್ತಾ ಇರುತ್ತೆ, ತುಪ್ಪ ಆಮೇಲೆ ಬೆಲ್ಲ ಉಪ್ಪು ಇದೆಲ್ಲ ಹಾಕಿರೋದು, ಆಮೇಲೆ ವಾಶ್ ಮಾಡ್ತಾ ಇರೋದು. ಹಾಗೆ ಕಾಳು ಕಡಿ ಕೂಡ ಹಾಗೆ ಎಲ್ಲ ಒಣಸೋಕೆ ಹಾಕಬೇಕು. ಇವಾಗಂತೂ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆಯಲ್ಲ, ಅದಕ್ಕೆ ಒಣಸ್ಕೋಬೇಕು ಎಲ್ಲನೂ. ಇಲ್ಲ ಅಂದರೆ ಓಲ್ಡ್ ಸ್ಟಾಕ್ ಎಲ್ಲ ಹಾಳಾಗಿಬಿಡುತ್ತೆ ಮಳೆ ಬಿದ್ದ ತಕ್ಷಣ. ಸೊ ಎಲ್ಲ ಕೆಲಸ ಹಾಗೆ pending ಇದೆ, ಅದನ್ನು ದಿನ ಒಂದೊಂದು ಮಾಡ್ತಾಯಿದ್ದೀನಿ. ನನಗಂತೂ ಈ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು ಅದರಲ್ಲೇ ಟೈಮ್ ಪಾಸ್ ಆಗಿಬಿಡುತ್ತೆ. ಡೈಲಿನೂ ಕೂಡ ಹಾಗೆ ಆಗುತ್ತೆ, ನನಗೆ ಟೈಮೇ ಸಿಗೋಲ್ಲ. ಬೆಳಗ್ಗೆ ಅಂತೂ ಬೆಳಗ್ಗೆ ಮನೆ ಕೆಲಸ ಮುಗಿಸೋಕೆ, ಆಮೇಲೆ ವಿಡಿಯೋ ಎಡಿಟಿಂಗು, ವಿಡಿಯೋ ರೆಕಾರ್ಡ್ ಮಾಡೋದು, ಎಡಿಟಿಂಗ್ಗೆ ತುಂಬ ಟೈಮ್ ಹಿಡಿಯುತ್ತೆ. ಆಮೇಲೆ ಒಂದಷ್ಟು ಫೇಸ್ಬುಕ್ ಅಪ್ಲೋಡು, ರೀಲ್ಸು ಅದು ಇದು ಎಳ್ಕೊಂಡು ನನಗೆ ಟೈಮೇ ಸಿಗೋದಿಲ್ಲ ಬಾಕಿ ಕೆಲಸ ಮಾಡೋಕ್ಕೆ. ಅದಕ್ಕೆ ಡೈಲಿ ಒಂದೊಂದಾದರೂ ಮುಗಿಸೋಣ ಬೇಗ ಬೇಗನೆ ಅಂತ ಇವತ್ತು ಕೊಬ್ಬರಿ ಒಡೆಯೋಕೆ ಹೇಳಿದ್ದೀನಿ. ದೀಪಕ್ ಅವರಿಗೂ ಅಷ್ಟೇ, ಅವರಿಗೆ ಸೊಂಟ ನೋವು ಅಂದರೆ ಡಿಸ್ಕ್ ಬಲ್ಜ್ ಪ್ರಾಬ್ಲಮ್ ಇರೋದ್ರಿಂದ ಜಾಸ್ತಿ ಏನು ಕೆಲಸ ಮಾಡೋಕ್ಕಾಗಲ್ಲ. IFB washing machine free service ಇತ್ತು, 10 ವರ್ಷದ ತನಕ ಫ್ರೀ ಸರ್ವಿಸ್ ಮಾಡ್ತಾರೆ. ಸರ್ವಿಸಿಗೆ ಬಂದಿದ್ದರು, ರಬ್ಬರೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಅದು ಇದು ಅಂತ ಟಿಪ್ಸ್ ಕೊಟ್ಟು ಹೋದರು. ಯುಕ್ತಾಳಿಗಂತೂ ಇವಾಗ ರಜೆ, ಒಂದೆರಡು ತಿಂಗಳ ಆರಾಮಾಗಿ ಆಡಿಕೊಂಡು ಕುಣ್ಕೊಂಡಿರ್ಬೋದು. ಅವಳಿಗೆ ಟೈಮ್ ಪಾಸ್ ಮಾಡಿಸೋದು ದೊಡ್ಡ ಕಷ್ಟ. ಇಡೀ ದಿನ ಹೊರಗಡೆನೇ ಇರ್ತೀನಿ ಅಂತ ಹೇಳ್ತಾಳೆ ಅವಳು. ಮೊನ್ನೆ ಅವಳ ಸ್ಕೂಲಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು, ಸತ್ಯನಾರಾಯಣ ಪೂಜೆ ಇತ್ತು, ಆಮೇಲೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು, ಜೊತೆಗೆ ಸರ್ಟಿಫಿಕೇಟ್ ಎಲ್ಲ ಕೊಡೋದಿತ್ತು. ಹೋಗಿದ್ವಿ. ಅವಳ playschool ಬಂದುಬಿಟ್ಟು ಚಂದ್ರ ಕಿಡ್ಸ್ ಪ್ಯಾಲೇಸ್ ಅಂತ ಮರಾಠಿ ಕೊಪ್ಪದಲ್ಲಿದೆ. 2 ವರ್ಷದ ನಂತರ ಮಕ್ಕಳಿಗೆ playschool ಅದು. ನಂತರ ನಾನು ಕೊಬ್ಬರಿನೆಲ್ಲ ಎಲ್ಲ ಒಡೆದಿಟ್ಕೋತಾ ಇದ್ದೀನಿ ಇವಾಗ. ಆಗಲೇ ಹೇಳಿದ್ನಲ್ಲ ದೀಪಕ್ ಅವರಿಗೆ ಜಾಸ್ತಿ ಹೊತ್ತು ಮಾಡೋಕ್ಕಾಗಲ್ಲ, ಆಮೇಲೆ ಸೊಂಟ ನೋವು ಬಂದುಬಿಡುತ್ತೆ ಅಂತ. ಸೊ ನಾನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಎಲ್ಲ ಅರ್ಧಂಬರ್ಧ ಮಾಡಿ ಹೋಗಿದ್ರು, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು. ಹಾಗೆ ಇನ್ನೊಂದಷ್ಟು ಮೇಲ್ಗಡೆ ಟೆರೆಸಲ್ಲಿ ಇಟ್ಟಿದ್ವಿ. ಸುಮಾರು ಒಂದು 5-6 ತಿಂಗಳು ಸ್ಟಾಕು ಅಂತ ಹೇಳ್ಬೋದು. ನೀರೆಲ್ಲ ಬೇಗ ಬೇಗನೆ ಆರೋಗುತ್ತಲ್ಲ, ಕಾಯಿ ತಂದು ಇಟ್ಕೊಂಡಿರೋದೆಲ್ಲ ನೀರು ಆರ್ದಾಗೆ ಹಾಗೆ ಒಂದು ಸ್ಟಾಕ್ ಮಾಡ್ತಾ ಇದ್ವಿ. ಇವಾಗೆಲ್ಲ ಸೇರಿಸ್ಬಿಟ್ಟು ಮಾಡ್ತಾ ಇದ್ದೀನಿ ನಾನು. ನಾವು ಜಾಸ್ತಿ ಅಡುಗೆಗೆಲ್ಲ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಹಾಗೆ ಚೆನ್ನಾಗಿ ಕೂಡ ಆಗುತ್ತೆ ಮತ್ತು ಹೆಲ್ದಿ ಕೂಡ ಅಲ್ವಾ. ಸೊ ಕೊಬ್ಬರಿ ಎಣ್ಣೆ ಅದರಲ್ಲೂ ಮನೇಲಿ ಮಾಡಿಸಿದ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಇಲ್ಲಿ ಖಾಲಿ ಆದಾಗೆ ಅಲ್ಲಿ ಅತ್ತೆ ತಂದು ಕೊಡ್ತಾಯಿದ್ರು. ಅತ್ತೆ ಕೂಡ ಅಲ್ಲಿ ಗೋವಾದಲ್ಲಿ ಒಂದಷ್ಟು ಎಣ್ಣೆನೆಲ್ಲ ಮಾಡಿಸ್ತಾರೆ, ಅದನ್ನು ತಂದು ಕೊಡ್ತಾಯಿದ್ರು. ಮಧ್ಯೆ ಖಾಲಿ ಆದಾಗ ನ್ಯಾಚುರಲ್ ಎಲ್ಲಿ ಸಿಗುತ್ತೆ ಅಲ್ಲಿ ತಗೋತೀವಿ, ಹೋಮ್ ಮೇಡು. ಈ ಡಾಗ್ ಬಂದುಬಿಟ್ಟು ಮಧ್ಯದಾರಲ್ಲೆಲ್ಲೋ ಬಿಟ್ಟು ಹೋಗಿದಂತೆ. ಆಲ್ರೆಡಿ ನಾನು ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ನೋಡಿರ್ಬೋದು. ಅದನ್ನು ದೀಪಕ್ ಅವರು ತೊಗೊಬಂದಿದ್ದಾರೆ. ಅವರಿಗೆ ನಾಯಿ ಬೆಕ್ಕು ಆ ಥರ ಎಲ್ಲ ಬಿಟ್ಟು ಹೋದರೆ ಆಗೋದಿಲ್ಲ. ಹಾಗೆ ಸಂಜೆ ಟೈಮಲ್ಲಿ ನಾವು ರಿಲಯನ್ಸ್ ಮಾರ್ಟ್ಗೆ ಬಂದ್ವಿ. ಬನವಾಸಿ ರೋಡಲ್ಲಿದೆ ಇದು. ಮೇಲ್ಗಡೆ ಕೂಡ ಆಗಿದೆ ಇವಾಗ. ನಾನು ಫಸ್ಟ್ ಫ್ಲೋರಲ್ಲಿ ಅಷ್ಟೇ ಇರುವಾಗ ಬಂದಿದ್ದೆ. ಇವಾಗ ಮೇಲ್ಗಡೆ ಕೂಡ ಬಟ್ಟೆನೆಲ್ಲ ಇಟ್ಕೊಂಡಿದ್ದಾರೆ, ಕುರ್ತೀಸು, ಆಮೇಲೆ ಡೈಲಿ ವೇರ್ ಪ್ಯಾಂಟು, ಶರ್ಟು ಈ ಥರದ್ದೆಲ್ಲ ಇದೆ. ನಾವು ಹೋದಾಗ ಆಫರ್ ಏನೂ ಇರಲಿಲ್ಲ, ಬಟ್ ಒಂದಷ್ಟು ಗ್ರೋಸರಿ ಎಲ್ಲ ಖರೀದಿ ಮಾಡೋದಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ಆಮೇಲೆ ಒಂದೆರಡು ಡೈಲಿ ವೇರ್ ಶರ್ಟು ಪ್ಯಾಂಟೆಲ್ಲ ತೊಗೊಂಡೆ. ಇವಾಗ ಇಲ್ಲಿ ನೋಡ್ತಾ ಇರೋ ಕುರ್ತೀಸಿಗೆಲ್ಲ 999, ಆಮೇಲೆ 1000 ಮೇಲ್ಗಡೆ ಎಲ್ಲ ಇದೆ. ಚೆನ್ನಾಗಿತ್ತು, ಪರವಾಗಿಲ್ಲ. ಬಟ್ ಪ್ರೈಸ್ ಅಷ್ಟೇನು ಕಡಿಮೆನೇ ಇರಲಿಲ್ಲ.
ಇದು ಬೇಡ, ಅದು ಬೇಡ, ಇದು ಬೇಡ, ಅದು ಬೇಡ. Come. Let's go.
ಹಾಗೆ ಒಂದಷ್ಟು ಗ್ರೋಸರಿನೆಲ್ಲ ತೊಗೊಂಡು ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಸುಮಾರು ರಾತ್ರಿ 10 ಗಂಟೆ ಆಗಿತ್ತು. 10 ಗಂಟೆವರೆಗೆ ಓಪನ್ ಇರುತ್ತೆ ಇದು. ನೆಕ್ಸ್ಟ್ ಡೇ ನಾವು ಹಳ್ಳಿಗೆ ಹೊರಟಿದ್ದೀವಿ. ದಾರಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ನನ್ನ ತವ್ರ ಮನೆಗೆ ಹೊರಟಿದ್ದೀವಿ. ನೀವೆಲ್ಲ ಇಷ್ಟಪಡೋ ಹಳ್ಳಿ ವ್ಲಾಗ್ಗಳು ನೋಡ್ಬೋದು ಇನ್ನು ಸ್ವಲ್ಪ ದಿನ. ಬನ್ನಿ, ಇವಾಗ ನಾನು ಇಷ್ಟಪಡೋ ಹಸಿರು ಆಮೇಲೆ ದಾರಿ ಮಧ್ಯೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಹೀಗೆ. ಇವಾಗ ನಾವು ಎಲ್ಲಿ ಬಂದು ರೀಚ್ ಆಗಿದ್ವಿ ಅಂತ ಗೊತ್ತಾಗಿರ್ಬೋದು ನಿಮಗೆ. ಸೀನ್ರಿ ಎಲ್ಲ ನೋಡ್ತಾ ಇದ್ರೆ. ಯುಕ್ತ ಎಲ್ಲಿ ಬಂದೆ? ಎಲ್ಲಿ ಬಂದೆ ನೀನು? ಎಲ್ಲಿ ಬಂದೆ? ಅಜ್ಜ ಮನೆ. ಅದಂತ ಬಾ.
ಸಂಪಿಗೆ ಹೂವು ಸಖತ್ತಾಗಿ ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಟ್ಟಿದೆ ನೋಡಿ. ನಾನು ಯುಕ್ತ ಆ್ಯಂಡ್ ದೀಪಕ್ ಮುಳ್ಳೆಣ್ಣು ಕೊಯ್ಯೋಕೆ ಹೊರಟಿದ್ದೀವಿ. ಮುಳ್ಳೆಣ್ಣು ಆಗಿರ್ಬೋದು ಅಂತ ಅನ್ಕೋತೀನಿ, ಜಸ್ಟ್ ಸ್ಟಾರ್ಟ್ ಆಗಿ ಅಂತ ಅಮ್ಮ ಹೇಳ್ತಾಯಿದ್ರು. ಸೊ ನೋಡ್ಕೊಂಡು ಬರೋಣ. ಮುಳ್ಳೆಣ್ಣಿದ್ರೆ ನಿಮಗೂ ತೋರಿಸ್ತೀನಿ. ಇದು ಮೇಲ್ಗಡೆ ಮನೆ ನೋಡಿ. ಮುಳ್ಳೆಣ್ಣು ಆಜ ನೋಡೋಣ ನಾಳೆ.
ಮಳೆ ಆದ್ರೂ ಬಂದ್ರಾಗಿತ್ತು ಮಾರಿ, ಎಂತ ಶೆಕೆ.
ಹನ್ನಿ ಕೋಯಿ ಹನ್ನಿ ಹನ್ನಿ ಕೋಯಿ ಹನ್ನಿ ಹನ್ನಿ.
ಅಯ್ಯಿ ಎಂತ ಕೊಯ್ಲ್ ಬಂಜೆ, ಎಂತ ಕೊಯ್ಲ್ ಬಂಜೆ?
ನೋಡಿಲ್ಲ.
ನವಿಲು ಹೋತು. ಎಂತ ಕೊಯ್ಲ್ ಬಂಜೆ ಹೇಳು ಅಪ್ಪಂಗೆ. ಹಣ್ಣಿ ಹಣ್ಣಿ ಕೊಯ್ಲ್ ಬಂಜೆ.
ಹನ್ನಿ.
ಎಂತ ಹಣ್ಣಿ ಆ ಜಡ ಈಗ? ಹಬ್ಬ ಹೋಗ್ತು ಸಕಾಶ್ ಓಡಾಡು. ಹಣ್ಣಿ ಬೀಲಡೆ ಹಣ್ಣಿ ಬೇಕಾ ನಿಂಗೆ ಅಂತ ಪೂರ್ತಿ ಪೂರ್ತಿ ಬರಿತಾ ಇದ್ದೆ ಮೈಂಡಲ್ಲಿ ಬರ್ತದೆ ನೆನಪಾಗ್ತಾ ಇಲ್ಲ.
ಹಾಂ ಹಾಂ.
ಹೇಳವ. ಬರ್ತದೆ ಏನು ಬರ್ತದೆ
ದೀಪಕ್ ಅವರು ಒಂದು ಕವಿತೆಯನ್ನು ಹೇಳ್ತಾರಂತೆ ಇವಾಗ. ಅವರಿಗೆ ಇಲ್ಲಿ ಮುಳ್ಳಣ್ಣ ಗುಟ್ಟ ಹತ್ತೋ ತನಕ ಫ್ಲ್ಯಾಶ್ ಆಗೋಯ್ತಂತೆ. ಹೇಳು ಹೇಳು, ಎಂಥದ್ದು ಕಿಕ್ಕಿರಿದ
ಹೇಳೋದಿಲ್ಲ. ಕಿತ್ತು ಒದ್ರೆ ಹಂಗಿಲ್ಲ.
ಹೇಳು, ಪಡಕ್ನೆ ಹೇಳು.
ಕಿಕ್ಕಿರಿದಿವೆ ಮೋಡಗಳು, ಸೂರ್ಯನ ಮರೆಮಾಚಿ, ಅಹಂಕಾರದ ನಗುವೊಂದು ಕೇಳುತ್ತಿದೆ ಗುಡುಗಿನಲ್ಲಿ.
ಹ್ಞೂ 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 ವಾ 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 ವಾ.
ಅಹಂಕಾರದ ನಗುವೊಂದು ಕೇಳುತ್ತಿದೆ ಗುಡುಗಿನಲ್ಲಿ, ಪೃಥ್ವಿ ಬಾಯ ಬರ ಕಾಯುತ್ತಿದೆ ಮಳೆ ನೀ ಬರುವೆ ಎಂದು, ನೀ ಬರದೆ ಹೋದರೆ.
ಹ್ಞೂ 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 ನಾವು ಓಡೋಗುವೆ.
ಫಸ್ಟಿಗೆ ಎರಡು ಲೈನ್ ಚಲೋ ಇದ್ದು ಅಷ್ಟೇ, ಮೂರನೇ ಲೈನ್ ಬರೇ ಬಂದಿಲ್ಲ, ನೆನಪಾಗ್ತಾ ಇಲ್ಲ.
ಹಾಂ ಹಾಂ ಹಾಂ.
ಕಿಕ್ಕಿರಿದಿವೆ ಮೋಡಗಳು ಸೂರ್ಯನ
ಮರೆಮಾಚಿ, ಅಹಂಕಾರದ ನಗುವೊಂದು ಕೇಳುತ್ತಿದೆ ಗುಡುಗಿನಲ್ಲಿ, ಅಹಂಕಾರದ ನಗುವೊಂದು ಕೇಳುತ್ತಿದೆ ಗುಡುಗಿನಲ್ಲಿ.
ಓಹೋ.
ನೆಕ್ಸ್ಟ್ ಅಂತ ಬರೆಯೋ ನೋಡ್ತಿದ್ದೆ.
ವಾವ್, ಇಲ್ಲಿ ಸಿಕ್ಕೇ ಬಿಡ್ತು ಮುಳ್ಳೆಹಣ್ಣು.
ಫೈನಲಿ ಮುಳ್ಳೆಹಣ್ಣು ಸಿಕ್ಕಿದೆ.
ಏ, ಮುಳ್ಳೆಹಣ್ಣು ಸಿಕ್ತು.
ಮುಳ್ಳೆಹಣ್ಣು
ಒಳ್ಳೆ ಹಣ್ಣಿ ಆಗಿದೆ.
ಅಂತೂ ಈ ಸಲ ಮುಳ್ಳೆಹಣ್ಣು ರಾಶಿ ಕಡಿಮೆ.
ಫಸ್ಟ್ ಬಂದ್ ಮಾಡ್ಕಿಯ ಮತ್ತೆ.
ವೈಟ್ ಮುಳ್ಳೆಹಣ್ಣು, ಮುಳ್ಳೆ ಮುಳ್ಳೆಹಣ್ಣು ಗೊತ್ತಾಯ್ತಾಳು. ಮುಳ್ಳೆ ಮುಳ್ಳೆಹಣ್ಣು.